ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ತಲೆ ಕೂದಲನ್ನು ಕಪ್ಪಾಗಿಸುವ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತಲೆ ಕೂದಲು ಯಾಕೆ ಬೆಳಗಾಗುತ್ತೆ, ಸಮಯಕ್ಕೆ ಮೊದಲೇ ನೆರೆ ಕೂದಲಿನ ಸಮಸ್ಯೆ ಯಾಕೆ ಬರುತ್ತಂದರೆ ಹಾರ್ಮೋನುಗಳ ಅಸಮತೋಲನತೆಯಿಂದ. ಆ ಹಾರ್ಮೋನುಗಳ ಅಸಮತೋಲನತೆ ಎದಕ್ಕಾಗ್ತದೆ? ಮೆಲನಿನ್ ಅಂತಕ್ಕಂಥ ಒಂದು ಪಿಗ್ಮೆಂಟು ಸರಿಯಾಗಿ ನಮ್ಮ ಕೂದಲಿಗೆ ಯಾಕೆ ಅದು ಬಳಕೆ ಆಗೋದಿಲ್ಲ, ಅದು ಯಾಕೆ ಸರಿಯಾಗಿ ಸೆಕ್ರೇಷನ್ ಆಗಿ ಅದು ಕೂದಲಿಗೆ ಲೇಪನವಾಗೋದಿಲ್ಲ ಅಂತ ಹೇಳಿದರೆ ಅದಕ್ಕೆ ಮೂಲ ಕಾರಣ ಅಂತ ಹೇಳಿದರೆ ಅಜೀರ್ಣದ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ ಹಾಗೂ ಮಾನಸಿಕ ಒತ್ತಡಗಳು, ಅದರ ಜೊತೆಗೆ ಅಪರಿಪೂರ್ಣವಾಗಿರ್ತಕ್ಕಂಥ ಆಹಾರ ಕ್ರಮ, ವಿರುದ್ಧ ಆಹಾರಗಳ ಒಂದು ಸೇವನೆ, ಇವೆಲ್ಲದರ ಬಗ್ಗೆ ನಾವು ಎಪಿಸೋಡ್ಗಳನ್ನು ಮಾಡಿದ್ವಿ. ವಿರುದ್ಧ ಆಹಾರಗಳಂದ್ರೇನು, ಜೀವನ ಪದ್ಧತಿ, ಜೀವನ ಕ್ರಮ ಹೇಗಿರಬೇಕು, ಎಷ್ಟು ಗಂಟೆಗೆ ಮಲಗಬೇಕು, ಎಷ್ಟು ಗಂಟೆಗೆ ಏಳಬೇಕು, ಇವೆಲ್ಲ ವಿಡಿಯೋಗಳನ್ನ ಮಾಡಿದ್ವಿ. ಅವುಗಳನ್ನ ನೋಡ್ಕೊಳ್ಳಿ. ಹೀಗೆ ಇವೆಲ್ಲ ತಪ್ಪುಗಳಿಂದ ನಮ್ಮ ಬಿಳಿ ಕೂದಲಿನ ಸಮಸ್ಯೆ ಬಂದಿರುತ್ತೆ, ಅವೆಲ್ಲವನ್ನು ಸರಿ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಇದನ್ನು ಸಮರ್ಪಕವಾಗಿ ನೀವು ಬಳಸೋದ್ರಿಂದ ಒಂದು ಆರು ತಿಂಗಳಲ್ಲಿ ನಿಮ್ಮ ಕೂದಲು ಒಳಗಡೆಯಿಂದನೇ ಅದು ಏನಾಗ್ತದೆ, ಕಪ್ಪಾಗ್ತಾ ಬರ್ತದೆ. ಅದೇನು ಅಂತ ಹೇಳಿದ್ರೆ ನಿಂಬೆ ಹಣ್ಣಿನ ರಸ ಮತ್ತು ಕೊಬ್ಬರಿ ಎಣ್ಣೆಯನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ತಲೆಗೆ ಹಚ್ಕೊಳ್ಬೇಕು. ಆ ಹಚ್ಕೊಳ್ಳೋ ಟೈಮ್ ಸಂದರ್ಭದಲ್ಲಿ ಬೆರೆಸಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಿಂಬೆಹಣ್ಣು ಬೆರೆತಾಗ ಅಲ್ಲಿ ಏನಾಗಿರ್ತದೆ, ಹೇರ್ ರೂಟ್ಸ್ಗಳಲ್ಲಿ ಬ್ಲಾಕೇಜಸ್ಗಳಾಗಿರ್ತವೆ. ಮೆಲನಿನ್ ಪಿಗ್ಮೆಂಟ್ ಅದೇನು ಸರಿಯಾಗಿ ಅಪ್ಲಿಕೇಶನ್ ಆಗದೇ ಇರೋದಕ್ಕೆ ಮೂಲ ಕಾರಣ ಅಂದರೆ ಹೇರ್ ರೂಟ್ಸ್ಗಳು ಬ್ಲಾಕ್ ಆಗಿರ್ತವೆ. ಆ ನಿಂಬೆಹಣ್ಣಿನಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ, ಅದರಲ್ಲಿರ್ತಕ್ಕಂಥ ಆ ಒಂದು ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ, ಅದರಲ್ಲಿರ್ತಕ್ಕಂಥ ಆ ಒಂದು ಆ್ಯಂಟಿ ಇನ್ಫ್ಲಮೇಷನ್ನು ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಒಂದು ಸ್ವಭಾವ ಏನು ಮಾಡ್ತದೆ, ಹೇರ್ ರೂಟ್ಸ್ಗಳನ್ನು ಕ್ಲೀನ್ ಮಾಡಿ ಅಲ್ಲಿ ಮತ್ತೆ ಆ ಒಂದು ಮೆಲನಿನ್ ಪಿಗ್ಮೆಂಟು ನ್ಯಾಚುರಲ್ ಆಗಿಯೇ ಕ್ರಿಯೇಟ್ ಆಗಲಿಕ್ಕೆ ಅದು ಸಹಾಯ ಮಾಡ್ತದೆ. ಅದಕ್ಕೆ ಈ ಒಂದು ನಿಂಬೆಹಣ್ಣು ಮತ್ತು ಕೊಬ್ಬರಿ ಎಣ್ಣೆ ಬೆರೆತಾಗ ಅದೊಂದು ದಿವ್ಯ antipyretic, anti inflammatory, anti bacterial, anti microbial ಔಷಧಿಯಾಗಿ ಕೆಲಸ ಮಾಡಿ ಮತ್ತು ಆ ಒಂದು ಮೆಲನಿನ್ ಪಿಗ್ಮೆಂಟನ್ನು ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ಅದರ ಸೆಕ್ರೇಷನ್ಗೂ ಕೂಡ ಉಪಯೋಗ ಆಗಿ ಆ ಒಂದು ಕೂದಲುಗಳನ್ನು ಮತ್ತೆ ರೂಟಿಂದನೇ ಒಳಗಿಂದನೇ ಕಪ್ಪಾಗ್ತಕ್ಕಂಥ ಒಂದು ಸ್ಥಿತಿಗೆ ತರ್ತದೆ. ಇದರ ಪ್ರಯೋಗವನ್ನು ನೀವು ಒಂದೆರಡು ದಿವಸದಲ್ಲಿ ಇದರ ರಿಸಲ್ಟನ್ನು ಕಾಣಲಿಕ್ಕಾಗಲ್ಲ. ಸತತವಾಗಿ ಆರು ತಿಂಗಳ ಇದರ ಪ್ರಯೋಗ ಮಾಡೋದ್ರಿಂದ ತಮ್ಮಲ್ಲಿ ನೈಂಟಿ ಪರ್ಸೆಂಟ್ ಜನರಿಗೆ ನಾವು ನೋಡಿದ್ದೇವೆ ಕೂದಲು ಕಪ್ಪಾಗಿರ್ತಕ್ಕಂಥದ್ದನ್ನು. ಹಾಗೂ ಇಷ್ಟೆಲ್ಲ ಮಾಡಿದರೂ ಕೂಡ ಆಗ್ತಾ ಇಲ್ಲ ಅಂದರೆ ನಮ್ಮ ಆಶ್ರಮದಲ್ಲೂ ಕೂಡ ಒಂದು ಕೇಶ ಶುದ್ಧಿ ತೈಲ ಅಂತ ಮಾಡಿದ್ದೇವೆ. ಇನ್ನೂ ಹಲವಾರು ಔಷಧಿಗಳನ್ನು ಬಳಸ್ಕೊಂಡು ಅದರಲ್ಲಂತೂ ನೂರಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಒಳ್ಳೆ ರಿಸಲ್ಟ್ ಇದೆ. ಆ ಕೇಶ ಶುದ್ಧಿ ತೈಲವನ್ನು ಕೂಡ ತಾವು ಬಳಸೋದ್ರಿಂದ ಕೇವಲ ಒಂದು ಎರಡು ಮೂರು ತಿಂಗಳಲ್ಲೇ ತಮ್ಮ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆಯೇ ನೀವು ಆರೋಗ್ಯದಲ್ಲಿ ಇಂತಹ ಎಲ್ಲ ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಕೊಳ್ಬೇಕಂದ್ರೆ ನಿಮ್ಮ ಜೀವನ ಪದ್ಧತಿ, ನಿಮ್ಮ ಆಹಾರ ಪದ್ಧತಿ ಸುಧಾರಿಸಲೇಬೇಕು. ಅದು ಸುಧಾರಿಸಲಿಲ್ಲ ಅಂದರೆ ನೀವೇನೇ ಹರಸಾಹಸ ಪಟ್ಟರೂ ಕೂಡ ನಿಮ್ಮ ಇಂಥ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಈ ಒಂದು ವಿಚಾರಗಳನ್ನ ಸರಿಯಾಗಿ ತಿಳ್ಕೋಬೇಕು. ಈ ಮಾಹಿತಿಯನ್ನು ತಮಗಿಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.